S I S T A N.
ಬರ್ರಿ ಬರ್ರಿ, ಕ್ಲೀನಾಗಿ ಇಟ್ಕೊಮ್ಮ ಪೆನ್.
ಈ ಚುಕ್ಕಿಯಿಂದ ಈ ಚುಕ್ಕಿಗೆ ಬರಿಬೇಕು.
ಬರ್ರಿ.
ಓ ಬರಿ ಬರಿ.
ಚುಕ್ಕಿಗೆ ನಿಲ್ಲಿಸ್ಬೇಕು.
A N C E N.
ಇಲ್ಲಿ ಇಟ್ಕೊ. ಹಾಂ, ಇಲ್ಲಿ ಇಟ್ಕೊ, ಇಲ್ಲಿ ಇಟ್ಕೊ. ಆ ಕೈಯಲ್ಲಿ ಇಟ್ಕೊ, ಆ ಕೈಯಲ್ಲಿ. ಹಾಂ, ಬರ್ರಿ ಇವಾಗ ಬರ್ರಿ ಸರ್.
ನನ್ನ ಬೆರಳು ಗಂಟೆ
Assistant A S S I S
ನನ್ನ ಬೆರಳು ಹಿಂಗೆ ಇಟ್ಟಿರ್ತೀನಲ್ವಾ,
ಬರ್ರಿ ಅಮ್ಮ,
A T A N C E assistance.
ಹಿಂಗಿಟ್ಟಿದ್ದೀನಲ್ವ, ಇಲ್ಲಿಂದ ಇಲ್ಲಿಗೆ ನನ್ನ ಬೆರಳು ಟಚ್ ಆಗಬೇಕು ಹಿಂಗೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂತು. ಇದು ನೋಡಿ ಹೆಂಗೆ ಬರ್ತಿದೆಯೋ. ಇವಾಗ ನನ್ನ ಬೆರಳು ಗಂಟೆ ಎಲ್ಲಿ ಟಚ್ ಮಾಡು ನನ್ನ ಬೆರಳು.
ಬರ್ರಿ ಅಮ್ಮ, ಬರ್ರಿ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ತಂಗಿ ಮಗಳು, ನಮ್ಮ ಅಕ್ಕನ ಮಗಳೆಲ್ಲ ನಮ್ಮ ಮನೆಗೆ ಬಂದಿದ್ದರು. ನೈಟ್ ಇಲ್ಲೇ ಇದ್ದರು. ಹೋಮ್ವರ್ಕ್ ಮಾಡ್ಕೊ ಮಾಡ್ತಾಯಿದ್ರು. ಸ್ಕೂಲಿಗೆ ಹೋಗಿ ಹಿಂಗೆ ಬಂದು ಎಲ್ಲರೂ ಹೋಮ್ವರ್ಕ್ ಬರಿತಾ ಇದ್ದಾರೆ. ಅದರಲ್ಲಿ ನನ್ನ ತಂಗಿ ಮಗಳು ಒಂದು ಪೆನ್ಸಿಲ್ ಇಟ್ಕೊಂಡು ಆ ಪೆನ್ನಲ್ಲಿ ಬರಿತಾ ಇದ್ದಾಳೆ, ಬುಕ್ ತೊಗೊಂಡು. ಇವರೆಲ್ಲ ಮಕ್ಕಳೆಲ್ಲ ಬರಿತಾ ಇದ್ರಲ್ಲ, ಅದಕ್ಕೆ ಅವಳಿಗೂ ಬರೀಬೇಕಂತ ಅನ್ನಿಸ್ತಾ ಇದೆ ಅನಿಸುತ್ತೆ. ಪಾಪ ಬರಿತಾ ಇದ್ದಾಳೆ. ಇನ್ನೇನು ನೆಕ್ಸ್ಟ್ ಇಯರೆಲ್ಲ ಇನ್ನೊಂದು, ಇವಾಗ ಟೂ ಇಯರ್ ಅಷ್ಟೇ, ಇನ್ನೊಂದು ಇಯರ್ ಅಷ್ಟೇ ಸ್ಕೂಲಿಗೆ ಹಾಕ್ಬೇಕು ಅವಳಿಗೂ. ಇನ್ನು ಹಿಂಗೆ ಮಾತಾಡ್ಕೊಂಡು ಕೂತಿದ್ದು ನನ್ನ ತಂಗಿನೂ ಬಂದಿತ್ತು. ನನ್ನ ತಂಗಿ ಮಗನೂ ನಿಂತ್ಕೊಂಡಿದ್ದಾನೆ, ನೋಡ್ತಾ ಇದ್ದಾನೆ ಅವ್ರು ಬರೆಯೋದು. ಇನ್ನು ನನ್ನ ಚಿಕ್ಕ ಮಗಳು ಕೂಡ ಹೋಮ್ವರ್ಕ್ ಬರೀತಾ ಇದ್ದಾಳೆ. ಅವಳಿಗೆ ಇನ್ನೂ ಅಷ್ಟು ಬರೆಯೋಕೆ ಬರ್ತಾಯಿಲ್ಲ. ನನ್ನ ತಂಗಿನೇ ಹೇಳಿ ಬರೆಸ್ತಾ ಇದ್ದಾಳೆ. ಇನ್ನೂ ಸ್ವಲ್ಪ ದಿನ ಹೋಗ್ಬೇಕು. ಇದೇ ಇದೇ ವರ್ಷ ಫಸ್ಟಿಗೆ ಹಾಕಿರೋದು ಎಲ್ ಕೆ ಜಿಗೆ. ಅಷ್ಟಕ್ಕೇನು ಬರೆಯೋಕೆ ಬರ್ತಾಯಿಲ್ಲ, ಇನ್ನೂ ಕೈ ಹಿಡ್ದು ಬರೆಸ್ಬೇಕು. ಇನ್ನು ಇದು ನೆಕ್ಸ್ಟ್ ಡೇ ಮಾರ್ ಬುಧವಾರ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಕಾಫಿ ಕುಡಿತಾ ಇದ್ದೀನಿ.
ನೋಡ್ರಿ ಈ ಕಡೆ.
ಬೆಳಗ್ಗೆ ಎದ್ದು ಕಾಫಿ ಕುಡ್ದಿಲ್ಲ ಅಂದರೆ ನನಗೆ ಎನರ್ಜಿನೇ ಬರೋಲ್ಲ. ಒಂದು ಕಪ್ ಕಾಫಿ ಕುಡಿದೆ ಅಂದರೆ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೊಂಬಿಡ್ತೀನಿ. ಅದು ವಾರ ಎಲ್ಲ ಇತ್ತು ಅಂತಲೇ ನೀನು ಬೆಳಗ್ಗೆನೇ ಕಾಫಿ ಟೀ ಏನೂ ಕುಡ್ದಿರಲಿಲ್ಲ. ಇವಾಗ ಮಕ್ಳಿಗೆ ತಿಂಡಿ ಕೊಟ್ಟು ಇವಾಗ ಕಾಫಿ ಕುಡಿತಾ ಇದ್ದೀನಿ. ಇವತ್ತು ತಿಂಡಿಗೆ ಬಂದು ಟೊಮೊಟೊ ಬಾತು, ಮೊಸರು ಬಜ್ಜಿ ಮಾಡಿದ್ದೆ. ಲಂಚಿಗೆಲ್ಲ ಅದೇ ಆಗಲಿ ಅಂತ ಹೇಳ್ಬಿಟ್ಟು. ಇನ್ನು ಶುಕ್ರವಾರ ಇಲ್ಲಿ ನಮ್ಮ ಮನೆ ಹತ್ರನೇ ದೇವ್ರು ಕೂರಿಸ್ತಾ ಇದ್ದಾರೆ, ಚಾಮುಂಡೇಶ್ವರಿ ದೇವರು. ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅಂದರೆ ವರ್ಷಕ್ಕೊಂದ್ಸಲ ಇಲ್ಲಿ ದೇವರು ಮೆರವಣಿಗೆ ಎಲ್ಲ ಬರುತ್ತೆ, ಜಾತ್ರೆ ಎಲ್ಲ ಮಾಡುತ್ತೆ, ಚೆನ್ನಾಗಿ ಮಾಡುತ್ತೆ. ಊರ ಕಡೆ ಮಾಡ್ತಾರೆ ನೋಡಿ, ಆ ಥರನೇ ಮಾಡ್ತಾರೆ, ಚೆನ್ನಾಗಿರುತ್ತೆ ನೋಡೋಕ್ಕೂ. ನಾವು ವರ್ಷ ವರ್ಷ ಹೋಗ್ತೇವೆ, ಮನೆ ಹತ್ರನೇ ಇರೋದಲ್ವ, ಹಂಗಾಗಿ. ಇನ್ನು ಪೂಜೆ ಎಲ್ಲ ಯಾವ ಥರ ಮಾಡಿದೆ ಸಿಂಪಲಾಗಿ ಬೆಳಗ್ಗೆಯಿಂದ ಅಂತ ಅಂದ್ಕೊಂಡು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದ್ದೀನಿ ಅಂತ ನಾನು ಆ್ಯಡ್ ಮಾಡ್ತೀನಿ, ಒಂದು ಸಲ ನೋಡ್ಕೊಂಬನ್ನಿ. ಇನ್ನು ನನ್ನ ತಂಗಿನೂ ಬೆಳಗ್ಗೆನೇ ಫೋನ್ ಮಾಡಿದ್ಲು, ಮಾತಾಡ್ಕೊಂಡು ಅವಳ ಜೊತೇಲಿ ಕಾಫಿ ಕುಡಿತಾ ಇದ್ದೀನಿ. ಇವಾಗ ಕಾಫಿ ಕುಡಿದು ಇವಾಗ ಎಂಟೂವರೆಗೆ ಸ್ಕೂಲು ಸ್ಟಾರ್ಟ್ ಆಗೋದು, ಕರ್ಕೊಂಡು ಹೋಗಬೇಕು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ಸಿಂಪಲಾಗಿ ಒಂದು ರಂಗೋಲಿ ಹಾಕಿ ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೆ ಆ ಥರ ನಾನು ಪೂಜೆ ಮಾಡಿದ್ದೀನಿ ಸಿಂಪಲಾಗಿ ಇವತ್ತು. ಇನ್ನು ಇದು ಶುಕ್ರವಾರದ ವ್ಲಾಗು. ಇದು ನನ್ನ ಮಗಳು ಸ್ಕೂಲಿಂದ ಬಂದಿದ್ದ ಕೂಡಲೇ ಕಪ್ಪೆ ಆಟ ಆಡ್ತಾಯಿದ್ದೀನಿ ಅಂತ ತೋರಿಸ್ಕೊಟ್ಟಿದ್ರು ಅಲ್ಲಿ ಅಂತ ಹೇಳ್ಬಿಟ್ಟು ಕಪ್ಪೆ ಆಟ ಆಡೋದು ನನಗೆ ಹೇಳ್ಕೊಡ್ತಾ ಇದ್ದಾಳೆ. ಹಿಂಗೆ ಆಡಿದೆ ನಾನು ಸ್ಕೂಲಲ್ಲಿ ಇವತ್ತು ಅಂತ. ಕಾಲೆಲ್ಲ ನೋವು ಬಂದುಬಿಟ್ಟಿದೆಯಂತೆ. ಪಾಪ ನನಗೆ ಕಾಲು ತೊಡೆ ಎಲ್ಲ ನೋವು ಬಂದೈತಮ್ಮ ಅಂತ ಹೇಳ್ತಾ ಇದ್ಲು. ಆದರೂ ಯಾವ ಥರ ಮಾಡಿದೆ ಅಂತ ಅದನ್ನು ತೋರಿಸ್ತಾ ಇದ್ದಾಳೆ, ಕಪ್ಪೆ ಆಟ ಇದು ಅಂತ. ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಇದೆ ಇದೇ ಥರ ಆಡ್ತಾಯಿದ್ವಿ. ಇನ್ನು ಸ್ನ್ಯಾಕ್ಸ್ ಹಾಕ್ಕೊಟ್ಟಿದ್ದಾಳಿಗೆ ಸೌತೆಕಾಯಿ ಕಡಲೆ ಬೀಜ ಎಲ್ಲ ತಿಂತಾಯಿದ್ಲು. ಅವಳು ತಿನ್ನೋದಲ್ದಿರ ಗೊಂಬೆಗೂ ತಿನ್ನಿಸ್ತಾ ಇದ್ದಾಳೆ. ಯಾವ ಥರ ತಿನ್ನಿಸ್ತಾ ಇದ್ದಾಳೆ ನೋಡಿ ಒಂದು ಸಲ. ಅವಳೊಂದು ಸ್ಪೂನ್ ತಿನ್ನೋದು, ಗೊಂಬೆಗೊಂದು ಸ್ಪೂನ್ ತಿನ್ನೋದು. ಗೊಂಬೆ ಮೂತಿ ಹತ್ರ ಎತ್ಕೊಂಡು ಹೋಗ್ಬಿಟ್ಟು ಅವಳು ಗೊಂಬೆ ಬಾಯಿ ಹತ್ರ ತೋರಿಸ್ಬಿಟ್ಟು ಅವಳು ಬಾಯಿಗೆ ಹಾಕ್ಕೊಂಬಿಡೋದು. ಪಾಪ ಅವಳಿಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡ್ತಾ ಇರೋದು ಅವಳಿಗೆ. ಈ ಥರ ಎಲ್ಲ ಮಕ್ಳಿಗಿರುತ್ತೆ ಬುದ್ಧಿ. ಅವರೇ ಅವರೇ ಧ್ಯಾನದಲ್ಲಿ ಅವರೇ ಲೋಕದಲ್ಲಿ ಇರ್ತಾರೆ, ಅವ್ರಿಗೇನು ಟೆನ್ಷನ್ ಇರಲ್ಲ. ಆಟ ಆಡೋದು, ಗೊಂಬೆಗಳ ಜೊತೇಲಿ ತಿನ್ನೋದು, ಓದೋದು ಇಷ್ಟೇ ಇರುತ್ತೆ. ನಾವು ಮಕ್ಕಳಾಗ್ಬಿಡ್ಬೇಕಾಗಿತ್ತು ಒಂದೊಂದು ಸಲ ಅನಿಸುತ್ತೆ. ಈ ಟೆನ್ಷನು ಅದು ಇದು ಅನ್ನೋದಕ್ಕಿಂತ ಮಕ್ಕಳಾಗ್ಬಿಟ್ರೆ ಒಂದೊಂದು ಸಲ ಬೆಟರ್ ಅನಿಸುತ್ತೆ. ಆದರೆ ಚಿಕ್ಕ ಮಕ್ಳ ಬುದ್ಧಿನೇ ಇಷ್ಟ ಆಗುತ್ತೆ, ಅವ್ರಿಗೇನು ಟೆನ್ಷನ್ ಇರಲ್ಲ, ಆರಾಮಾಗಿರ್ತಾರೆ. ಇನ್ನು ನೈಟ್ ಇದು ನಾವು ಜಾತ್ರೆ ನೋಡೋಕ್ಕಂತ ಬಂದ್ವಿ. ಫುಲ್ ರಶ್ ಇತ್ತು. ಅಲ್ಲೇನೂ ತಗೊಳಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂದರೆ ವರ್ಷ ವರ್ಷ ಏನಾದರೂ ಸಿಂಪಲಾಗಿ ತೊಗೊತಾ ಇರ್ತೀನಿ. ಸುಮ್ಮನೆ ನೋಡೋಕ್ಕೆ ಅಷ್ಟೇ ನಾನು ಕರ್ಕೊಬಂದೆ ಮಕ್ಳಿಗೆ ದೇವ್ರಿಗೆ ನೋಡಿಕೊಂಡು ಹಂಗೆ ಏನಾದರೂ ತೊಗೊಂಡೋಗೋಣ ಅಂತ. ನೋಡಿ ಯಾವ ಥರ ಇದೆ, ಚೆನ್ನಾಗಿ ಮಾಡಿದರು ಜಾತ್ರೆ. ಫುಲ್ಲು ಹಳ್ಳಿ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಹಂಗೆ ಮಾಡಿದರು. ಬೆಂಗಳೂರಲ್ಲಿ ಕೂಡ ಅಷ್ಟೊಂದು ಜನದ ರಶ್ ಇತ್ತು, ಆದರೂ ಓಡಾಡೋಕ್ಕೆಲ್ಲ ಕಾಲಿಡೋಕ್ಕೆ ಜಾಗನೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಜಾತ್ರೆ. ಚಾಮುಂಡೇಶ್ವರಿದು ದೇವರು ಚೆನ್ನಾಗಿ ಮಾಡಿದ್ರು. ವರ್ಷ ವರ್ಷವೂ ಹಿಂಗೆ ಮಾಡ್ತಾರೆ. ಊಟ ಎಲ್ಲನೂ ಹಾಕಿಸ್ತಾರೆ ಮಧ್ಯಾಹ್ನ ಟೈಮು, ಆದರೆ ನಾವು ಅದಕ್ಕೆಲ್ಲ ಏನೂ ಹೋಗಿಲ್ಲ. ಸುಮ್ಮನೆ ನೈಟ್ ಹೊತ್ತು ಮಾತ್ರ ಈ ಥರ ನೋಡ್ಕೊಂಡು ಇವಾಗ ಮೆರವಣಿಗೆ ಕರ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ ದೇವರಿಗೆ. ನೋಡಿ ಇಲ್ಲಿ ಚೆನ್ನಾಗಿದೆ ಇದು ಚಾಮುಂಡೇಶ್ವರಿ, ಇದು ಹುಲಿದು ಹಾಕಿದ್ದಾರೆ ನೋಡಿ, ಇದು ಚಾಮುಂಡೇಶ್ವರಿ ದೇವರದು. ಇನ್ನು ಜಾತ್ರೆ ಎಲ್ಲ ನೋಡಿಕೊಂಡು ತಿಂಡಿ ಏನಾದರೂ ತಿನ್ನೋಣ ಅಂದ್ಕೊಂಡಿದ್ದು, ಏನೋ ಆಲೂಗಡ್ಡೆದು ಚಿಪ್ಸ್ ಥರ ಮಾಡ್ತಾಯಿದ್ದಾರೆ ನೋಡಿ. ಈ ಥರ ರೋಲ್ ರೋಲ್ ಮಾಡಿ ಎಣ್ಣೆಗೆ ಹಾಕಿ ಈ ಥರ ಮಾಡಿಕೊಟ್ರು. ಇದನ್ನು ತಗೊಂಡು ತಿನ್ಕೊಂಡು ಮನೆಗೆ ಹೊರಟ್ವಿ. ಬನ್ನಿ ಇವಾಗ ಏನೇನು ತೊಗೊಬಂದಿದ್ದೀನಿ ನಾನು ಜಾತ್ರೆಯಲ್ಲಿ ಅಂತ ತೋರಿಸ್ತೀನಿ ಒಂದು ಸಲ. ಸಿಂಪಲಾಗಿ ತೊಗೊಬಂದಿದ್ದೀನಿ. ಹಾಂ, ಇದಂತೂ ನನಗೆ ಭಾರಿ ತುಂಬ ಇಷ್ಟ ಆಗೋಯ್ತು ನಿಜವಾಗ್ಲೂ. ಅಂದರೆ ಕಲರು ನನಗೆ ಇಷ್ಟ ಆಯಿತು. ಇದು ಏನಂತ ಹೇಳಿ ಒಂದು ಸಲ, ಅಂದರೆ ದೇವ್ರ ಮನೇಲಿ ಊದುಗಡ್ಡಿ ಇಡ್ತೀವಲ್ಲ ಅದು ಇದು, ಅಂದರೆ ಚೆನ್ನಾಗೈತೆ ಅಂತ ಪಿಂಗಾಣಿ ಇದ್ರಲ್ಲಿ ಬರುತ್ತಲ್ಲ ಆ ಥರದ್ದು.
ಅದು ತೊಗೊಂಡೆ. ಇನ್ನು ಈ ಥರ ಪಿಂಗಾಣಿ ಜಾರ್ ಬರುತ್ತಲ್ಲ, ಇದೊಂದೆರಡು ತೊಗೊಂಡೆ. ಆಲ್ರೆಡಿ ಇತ್ತು ನನ್ನ ಹತ್ರ ಒಂದೆರಡು, ಚಿಕ್ಕ ಚಿಕ್ಕವಿರಲಿಲ್ಲ ಅಂದ್ಬಿಟ್ಟು ಒಂದೆರಡು ತೊಗೊಂಡಿದ್ದೀನಿ ನಾನು. ಇನ್ನು ಟೀ ಕುಡಿಯೋ ಕಪ್ಗಳು ತೊಗೊಂಡಿದ್ದೀನಿ, ಅದು ಈ ಥರದ್ದನ್ನೇ ಪಿಂಗಾಣಿ ಐಟಮಲ್ಲೇ. ಇರಲಿಲ್ಲ ಅದು, ಅದೊಂದು ಸೆಟ್ಟಿತ್ತು, ಅದು ಒಡೆದೋಗ್ಬಿಟ್ಟಿತ್ತು, ಮತ್ತು ಇನ್ನು ತೊಗೊಂಡಿರಲಿಲ್ಲ, ಮಕ್ಕಳು ಒಡೆದಾಕ್ತಾರೆ ಅಂತ. ಇವಾಗ ಜಾತ್ರೆಲಿ ನೋಡಿದ್ನಲ್ಲ ಅಂತೇಳ್ಬಿಟ್ಟು ತೊಗೊಂಬಂದೆ. ಇದು ಸೆಟ್ ಬಂದು ಸಿಕ್ಸ್ ಪೀಸ್ ಏನೋ ಇತ್ತು, ಹಂಡ್ರೆಡ್ ರುಪೀಸು. ಚೆನ್ನಾಗಿತ್ತು, ನನಗೆ ಗಟ್ಟಿಯಾಗಿತ್ತು, ಇಟ್ಕೊಳ್ಳೋದೆಲ್ಲ ಚೆನ್ನಾಗಿತ್ತು ಗಟ್ಟಿಯಾಗಿ ಅಂತೇಳ್ಬಿಟ್ಟು ಇದು ತೊಗೊಂಬಂದೆ. ಇದು ತಗೊಂಡು ಇನ್ನು ಕ್ಲಿಪ್ಗಳು ಮತ್ತು ಎಷ್ಟೇ ಕ್ಲಿಪ್ಗಳಿದ್ದರೂ, ಎಷ್ಟೇ ರಿಬ್ಬ ರಬ್ಬನ್ ಸಾರಿ ರಬ್ ರಿಬ್ಬನ್ ಇದ್ದರೂ ಕೂಡ ಮನೇಲಿ ಇನ್ನೊಂದು ಸಲ ತಗೋಬೇಕಂತ ಅನ್ನಿಸ್ತಾ ಇರುತ್ತೆ. ನೋಡಿದ ತಕ್ಷಣ ತಗೋಬೇಕು ಅನ್ನಿಸ್ತಾ ಇರುತ್ತೆ. ಅದು ಜಾತ್ರೆಗೆ ಹೋಗಿ ಅಂತೂ ಹೆಣ್ಮಕ್ಳು ವಾಪಸ್ ಬರೋಕ್ಕಾಗಲ್ಲ, ಏನಾದರೂ ಒಂದು ಕೈಯಲ್ಲಿ ಹಿಡ್ಕೊಂಡು ಬರಲೇಬೇಕು. ನನಗಂತೂ ಆ ಅಭ್ಯಾಸ ಇದೆ, ನಾನಂತೂ ವಾಪಸ್ಸು ಏನು ತಗೊಳ್ದಿರ ಅಂತೂ ವಾಪಸ್ ಬರಲ್ಲ ಮನೆಗೆ, ಏನಾದರೂ ಒಂದು ತೊಗೊಂಡು ಬಂದೇ ಬರ್ತೀನಿ. ಅದರಲ್ಲೂ ಸ್ಟಿಕ್ಕರು ಈ ಥರ ಕ್ಲಿಪ್ಗಳೆಲ್ಲ ತೊಗೊಂಡು ಬರ್ತೀನಿ. ಎಷ್ಟಿದ್ರೂ ಮನೇಲಿ ಸಾಲದೇ ಇಲ್ಲ, ಒಂದಾದರೂ ತೊಗೊಂಬರ್ಬೇಕು. ಇನ್ನು ಮಕ್ಕಳಿಗೆ ಈ ಥರ ಡೈಲಿ ಸ್ಕೂಲಿಗೆ ಹಾಕಬೇಕಲ್ಲ, ಹಂಗಾಗಿ ಈ ಥರ ಚಿಕ್ಕ ಚಿಕ್ಕ ರಿಬ್ಬನ್ಗಳು ತೊಗೊಂಡೆ. ನನಗೆ ಒಂದೆರಡು ಮೂರು ರಿಬ್ಬನ್ಗಳು ತೊಗೊಂಡಿದ್ದೀನಿ ಈ ಥರ. ಇದು ಸ್ಟೋನ್ದು ನನಗೆ ತುಂಬ ಇಷ್ಟ ಆಯಿತು, ಬರೀ ಟ್ವೆಂಟಿ ರುಪೀಸ್ ಅಷ್ಟೇ, ಬಟ್ ಚೆನ್ನಾಗಿದೆ. ಇದು ಡಿಸೈನಾಗೆಲ್ಲ ಹೇರ್ ಸ್ಟೈಲ್ ಮಾಡ್ಕೊಂಡಾಗ ಅದೊಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿತ್ತು. ಇನ್ನು ಇಬ್ಬರಿಗೂ ಒಂದೊಂದು ತೊಗೊಂಡಿದ್ದೀನಿ, ಯಾವಾಗನ ಫಂಕ್ಷನ್ ಟೈಮಲ್ಲಿ ಹಾಕೋಣ ಅಂದ್ಕೊಂಡು. ಚೆನ್ನಾಗಿತ್ತು. ನಾನು ಈ ಥರದವು ಇದೆ ಎರಡು ಮೂರು, ನೋಡಿದ ತಕ್ಷಣ ಇಷ್ಟ ಆಯಿತು, ಮತ್ತೆ ಇರಲಿ ಅಂದ್ಕೊಂಡು ಇದೊಂದು ತಗೊಂಡೆ. ಪ್ಲೀಸ್ ಯಾರಿಗಾದರೂ ಇಷ್ಟ ಆಯಿತು ವಿಡಿಯೋ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತೀನಿ. Thank you for watching.